What can I do you now? Hmm ನೋಡಿ ಅನೀಶು ನಡಿ. ಬಾಯ್. ಏನು ಬೇಕು ಮತ್ತೆ?
ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ವಿ.
ಓಡಬೇಡ, ಯಾಕೆ ಓಡ್ತಿ?
ಅನೀಶಂದು ವೆಕೇಷನ್ ಕ್ಲಾಸಸ್ ಸ್ಟಾರ್ಟ್ ಅದಾವ. ಅವ್ರ ಸ್ಕೂಲ್ನಾಗೆ ವೆಕೇಷನ್ ಕ್ಲಾಸ್ ಅದ. ವಾಕೇಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಒಂದೊಂದು ಸರ್ತಿ ಜಲ್ದಿ ರೆಡಿ ಆದ್ನಂದ್ರೆ ತಾವು ಒಬ್ಬನೇ ಹೋಗ್ತಾನೆ. ಲೇಟ್ ಆಗಿತ್ತಂದ್ರೆ ಅವ್ರ ಪಪ್ಪ ಇಲ್ಲಾಂದ್ರೆ ಅವ್ರ ತಾತ ಬಿಟ್ಟು ಬರ್ತಾರೆ. ಅವನಿಗೆ ಕಳಿಸಿದಾದ್ಮೇಲೆ ಈಗ ಟೈಮ್ ನೋಡೋಣ ಎಷ್ಟಾಗೈತಿ. ನಾನು ಕೂಡ ಅವನ ಜೊತೆನೇ ಎದ್ದಾದ್ಮೇಲೆ ಅವನಿಗೆ ಸ್ವಲ್ಪ ಟೀ ಅಥವಾ ಬೋರ್ಮಿಟಾ ಬೋರ್ನ್ವಿಟಾ ಹಾಲು ಅದು ಕೊಟ್ಟು ನಂದು ಕಸ ಹುಡ್ಗೋದದು ಕೆಲಸ ಮಾಡ್ಕೊಂಡಿರ್ತೀನಿ, ಅಂಗಳ ಕಸ ಹುಡ್ಗೋದದೆಲ್ಲ. ಟೋ ಈಗ ಅವನಿಗೆ ಅವ್ನು ಸ್ಕೂಲಿಗೆ ಹೋದಾದ್ಮೇಲೆ ಪೌಣೆ ಆರು ಗಂಟೆಗೆ ಅವ ಸ್ಕೂಲಿಗೆ ಹೋಗ್ತಾನೆ. ಅಲ್ಲಿಂದ ಸ್ವಲ್ಪ ಫ್ರೀ ಆಗ್ತೀನಿ, ಯಾಕಂದ್ರೆ ಮೊದಲಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿರ್ತೀನಲ್ಲ. ಒಂದಿಷ್ಟು ಕಿಚನ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಓದ್ಕೋತ ಕುಂತೀನಿ ನೋಡಿರಿ. ಆರಿಂದ ಏಳುವರೆ ತನಕ ಇವತ್ತು study ಮಾಡಬೇಕು ಅಂತ ಅಂದ್ಕೊಂಡೀನಿ, ನೋಡೋಣ. ಆರಕ್ಕೆ ಹತ್ತು ನಿಮಿಷ ಕಡಿಮೆ ಇತ್ತು ನಾ ಮ್ಯಾಲೆ ಬಂದಾಗ. ಇನ್ನೊಂದು ಸ್ವಲ್ಪ ಫ್ರೆಶ್ ಆಗಿ ಸ್ವಲ್ಪ ಟೀ ಅದು ಕುಡ್ದೇ ಕುಂತಿರ್ತೀನಿ, ಯಾಕಂದ್ರೆ ನಿದ್ದೆ ಬರ್ತದೆ ಒಮ್ಮೊಮ್ಮೆ, ಅದಕ್ಕೋಸ್ಕರ. ಈಗ ನಾನು ಫ್ರೆಶ್ ಇದ್ದಾಗನೇ ಯಾವಾಗಲೂ ಸೈಕಾಲಜಿ ಓದಿ ಮುಗಿಸ್ತೀನಿ. ಮತ್ತು ನೀವು ಯಾವುದೇ ಎಲ್ಲಿನೂ ಕೂಡ ಮಿಡಲಲ್ಲಿ ಸ್ಕಿಪ್ ಮಾಡದೆ ನೋಡಿದ್ರಿ ಅಂತಂದ್ರೆ ಯಾರ್ದಾರ್ದು ಕ ಇಂಪಾರ್ಟೆಂಟ್ ಕಮೆಂಟ್ಸ್ ಇರ್ತಾವಲ್ಲ, ಅದ್ರ ಇದ್ರ ಜೊತೆನೇ ರಿಪ್ಲೈ ಮಾಡ್ತಿರ್ತೀನಿ. ಯಾಕಂದ್ರೆ ರಿಪ್ಲೈ ವಿಡಿಯೋನ ಸಪ್ರೇಟಾಗಿ ಮಾಡೋದಕ್ಕಾಗಂಗಿಲ್ಲ. ಒಂದಿಷ್ಟು ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನು ಕೇಳಿರ್ತಾರಲ್ಲ, ವಿಡಿಯೋ ಜೊತೆ ಜೊತೆಗೆ ನಾನು ಅದಕ್ಕೆ ರಿಪ್ಲೈ ಕೊಡ್ತಿರ್ತೀನಿ. ಅದಕ್ಕೋಸ್ಕರ ಯಾರೂ ಸ್ಕಿಪ್ ಮಾಡ್ದೇ ನೋಡಿರಿ ಅಂಥೇಳಿ ನಂದು ರಿಕ್ವೆಸ್ಟ್. ಎಲ್ಲರಿಗೂ ಗೃಹಿಣಿಯರಿಗೆ ಈ ನನ್ನ ಸ್ಟಡಿ ವ್ಲಾಗ್ಗಳು ಮನೆ ಕೆಲಸದ ಜೊತೆಗೆ ಯಾವ ರೀತಿಯಾಗಿ ನಾನು study ಮಾಡ್ತೀನಿ ಅಂತನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಲ್ಲ, ಅವೆಲ್ಲ ನಿಮಗೆಲ್ಲ ಯೂಸ್ ಆಗ್ತಾವು ಅಂತ ಅಂದ್ಕೊಂಡೀನಿ.
ಇದು ಈ ವಿಡಿಯೋಸ್ಗಳನ್ನು ನೋಡೋದ್ರಿಂದ ನೀವು ಕೂಡ ಮೋಟಿವೇಟ್ ಮೋಟಿವೇಟ್ ಆಗ್ತೀರಿ ಅಂತನ್ನೋದು ನನ್ನ ಭಾವನೆ. ಈಗ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಆರರಿಂದ ನಾನು ಏಳುವರೆ ತನಕ ಇವತ್ತು study ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಹೇಳಿ ಕುಂತೀನಿ. ಕಲಿಕೆ ಪಾಠವನ್ನು ಆಲ್ರೆಡಿ ಸ್ಟಾರ್ಟ್ ಮಾಡಿ ಒಂದು ನಾಲ್ಕೈದು ಡೇ ಆಯ್ತಷ್ಟೇ. ಸ್ವಲ್ಪ ಮಿಡಲಲ್ಲಿ ಗ್ಯಾಪ್ ಆಗಿತ್ತು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಿನಿ. ಬಣ್ಣದ ಹಬ್ಬ ಆಗಿರ್ಬೋದು, ಒಂದಿಷ್ಟು ಹೊರಗೆ ಫ್ರೆಂಡ್ಸ್ ಜೊತೆ ಸಣ್ಣ ಪಿಕ್ನಿಕ್ ಆಯಿತು, ಇವೆಲ್ಲ ನಡುವಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಸ್ಟಕ್ ಆಗಿತ್ತು ಅಭ್ಯಾಸದ್ದು. ಈಗ ಮತ್ತೆ ರೀಸ್ಟಾರ್ಟ್ ಮಾಡ್ಕೊಂಡು ಸ್ವಲ್ಪ study ಮಾಡಿ ಆಮೇಲೆ ಮತ್ತೆ ಕೆಲಸದ ಅಡುಗೆ ಮನೆ ಕೆಲಸಕ್ಕೆ ನಾನು ಹೋಗಬೇಕು. ಏಳುವರೆಯಿಂದ ಎಂಟು ಒಂಬತ್ತರ ತನಕ ಆರಾಮಾಗಿ ನಾನು ಅಡುಗೆ ಮಾಡ್ಬೋದು. ಅದಕ್ಕೋಸ್ಕರ ನಾ ಈಗ ಬೆಳಿಗ್ಗೆನೇ ಸ್ವಲ್ಪ ಈ ಬ್ಯಾಸ್ಗೆ ಕಾಲದೊಳಗೆ ಆದಷ್ಟು ನಾವು ತಂಪು ಟೈಮ್ನಲ್ಲೇ ಓದ್ಕೊಂಡು ಮುಗಿಸ್ಕೊಂಡ್ವಿ ಅಂತಂದ್ರೆ ನಮ್ಗೆ ಮಧ್ಯಾಹ್ನ ಸ್ವಲ್ಪ ನನಗೆ ರೆಸ್ಟ್ ಮಾಡೋಕೆ ಟೈಮ್ ಸಿಗ್ತೈತಿ. ಯಾಕಂದ್ರೆ ಮಧ್ಯಾಹ್ನ ಓದೋಕ್ಕಾಗಂಗಿಲ್ಲ, ಸೆಕೆ ಇರೋದ್ರಿಂದ ಜಾಸ್ತಿ ಟಯರ್ಡ್ನೆಸ್ ಟಯರ್ಡ್ ಆಗ್ಲಾಗ್ತೈತಿ, ಹೀಗಾಗಿ ನಿದ್ದೆ ಬಂದುಬಿಡಾಕ್ತೈತಿ. ಆದಷ್ಟು ಬೆಳಿಗ್ಗೆ ಹೆಂಗಿದ್ರು ಏಳಲೇಬೇಕು ಅನೀಶನ್ ಕಳಿಸ್ಬೇಕಾದ್ರೆ. ಅದ್ರ ಜೊತೆಗೆ ನನ್ನ ಕೆಲಸನೂ ಆಗಿರ್ತೈತಿ. ಒನ್ ಅವರ್ ಐದರಿಂದ ಆರು, ಆರಿಂದ ಆರು ಆರೂವರೆಯಿಂದ ಏಳುವರೆ ಎಂಟರ ತನಕನೂ ನನಗೆ ಟೈಮ್ ಇರ್ತೈತಿ. ಒನ್ ಅವರಲ್ಲಿ ಹುಡುಗರಿಗೆ ಡಬ್ಬಿ ಮಾಡ್ಬೋದು ಆರಾಮಾಗಿ. ಒಂಬತ್ತರ ತನಕ, ಎಂಟರಿಂದ ಒಂಬತ್ತರ ತನಕ ನಾನು ಡಬ್ಬಿಗೆ ಅಡುಗೆ ಮಾಡ್ಬೋದು. ಮತ್ತು ಅಕ್ಷನ್ ಜೊತೆಗೇ ಅನೀಶಿಗೆ ಟಿಫನ್ ಕೊಟ್ಟು ಕಳಿಸೋದ್ರಿಂದ ಅಲ್ಲಿನೂ ಕೂಡ ಟೈಮ್ ಉಳಿತೈತಿ. ಅಕ್ಷನ ಎಕ್ಸಾಮ್ ಮುಗಿಯೋ ತನಕ ಈ ರೀತಿ ರೊಟೀನ್ ಇರ್ತೈತಿ. ಅದಾದಮೇಲೆ ಬೆಳಿಗ್ಗೆನೇ ಅಡುಗೆ ಮಾಡಿ ಅನೀಶಿಗೆ ಕಟ್ಟಬೇಕಾಗ್ತೈತಿ. ಆರು ಗಂಟೆ ತನಕ ನಾನು ಟಿಫನ್ ರೆಡಿ ಮಾಡ್ಬೇಕು ಅವನಿಗೆ. ಈಗ ಸೈಕಾಲಜಿಯಲ್ಲಿ ಕಲಿಕೆ ಪಾಠವನ್ನು ಓದಾಕತ್ತೀನಿ ಅಂತ ಹೇಳ್ದೆ. ಯಾವ ಟಾಪಿಕ ಮತ್ತು ಇಲ್ಲಿ ಪ್ರಯೋಗಗಳು ಜಾಸ್ತಿ ಬರ್ತಾವೆ ನೋಡ್ರಿ. ಪ್ರತಿಯೊಂದು ಪ್ರಯೋಗಗಳು ಕೂಡ ಇಂಪಾರ್ಟೆಂಟ್ ಅದಾವು, ಬಹಳಷ್ಟು ಪ್ರತಿಯೊಂದು ಲೈನು ಇಂಪಾರ್ಟೆಂಟ್ ಅದಾವು. ಸ್ವಲ್ಪ ಲಕ್ಷ ಕೊಟ್ಟು ನಾವು ನೋಟ್ಸ್ ಮಾಡ್ಕೋಬೇಕಾಗ್ತೈತಿ. ಯಾವುದು ಬಿಡಬೇಕು ಅಂತ ಅನ್ಸಾಕ್ತೇ ಇಲ್ಲ, ಎಲ್ಲನೂ ಕೂಡ ಓದಿ ಅದನ್ನು ಪಾಯಿಂಟ್ ಮಾಡ್ಕೊಳ್ಳೇಬೇಕಾದಂತಹ ಟಾಪಿಕ್ ಇದು. ಇವತ್ತು ನಾನು ಕಲಿಕೆ ಪಾಠದಲ್ಲಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆಯನ್ನು ಓದಾಕತ್ತೀನಿ, ಬಿ ಎಫ್ ಸ್ಕಿನ್ನರ್ ಅವ್ರದ್ದು. ಈ ಪ್ರಯೋಗದಲ್ಲಿ ಬರುವಂತಹ ಎನಿಮಲ್ ಪಾರಿವಾಳ ಐತಿ. ಮತ್ತು ಪ್ರತಿಯೊಂದೂ ಕೂಡ ನೋಡಿದರೆ ಎಲ್ಲನೂ ಪ್ರಯೋಗಗಳು ಕಲಿಕೆಗೆ ಸಂಬಂಧಪಟ್ಟದ್ದೇ ಆದ ಆದ್ರೂ ಕೂಡ ಕಲಿಕೆಗಳಲ್ಲಿನೇ ಕಲಿಯುವಂತಹ ಮೆಥಡ್ಗಳಲ್ಲಿ ಎಷ್ಟು ಚೇಂಜಸ್ ಅದಾವ ಅಂತೇಳಿ ಪ್ರತಿಯೊಂದು ಓದಿದಾದ್ಮೇಲೆ ಗೊತ್ತಾಗೋದು. ಮತ್ತು ಇವೆಲ್ಲ ಪ್ರಯೋಗಗಳನ್ನು ನಾನು ಈಗ ಎರಡು ಮೂರು ಸರ್ತಿ ರಿಪೀಟ್ ಆಗೈತಿ, ಆದ್ರೂ ಕೂಡ ಹೊಸದೇ ಓದ್ತೀನಿ ಅನ್ನೋ ಹಂಗೆ ಫೀಲಿಂಗ್ ಆಗ್ತಿರ್ತೈತಿ. ಯಾಕಂದ್ರೆ ಅಷ್ಟು ವಿಷಯಗಳು ಓದ್ದಷ್ಟು ಓದಷ್ಟು ಹೊಸ ವಿಷಯಗಳು ನಮಗೆ ತಿಳಿತಾವೆ ನೋಡ್ರಿ ಈ ಟಾಪಿಕ್ನಾಗಂತ್ರು. ಆದ್ದರಿಂದ ಪ್ರತಿಯೊಂದು ಟಾಪಿಕ್ಕನ್ನು, ಇದರಲ್ಲಿ ಬರುವಂತಹ ಪ್ರತಿಯೊಂದು ಪ್ರಯೋಗಗಳನ್ನು ಎಕ್ಸಾಮ್ ಕ ಎಕ್ಸಾಮ್ ಅನ್ನುವಷ್ಟರಲ್ಲೇ ನಾವು ಎರಡು ಮೂರು ಟೈಮ್ ಆದ್ರೂ ಓದಿ ಮುಗಿಸ್ಕೋಬೇಕು. ಒಂದು ಏಳುವರೆ ತನಕ ನಾನು ಆರರಿಂದ ಏಳುವರೆ ತನಕ study ಮಾಡಿದೆ.
Bye.
ಅದಾದಮೇಲೆ ಅಕ್ಷುಗ ಎಬ್ಸಿ ಮತ್ತು ಆಕಿಗೂ ಕೂಡ ತಲೆಯದೆಲ್ಲ ಹಿಕ್ಕಿ ಊಟ ಎಲ್ಲ ಡಬ್ಬಿ ಎಲ್ಲ ಕಟ್ಟಿ ಆಕಿಂದು ಊಟ ಆದಮೇಲೆ ಕರೆಕ್ಟಾಗಿ ಈಗ ಒಂಬತ್ತು ಹದಿನೈದು ಆಗೈತಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮನೆ ಕೆಲಸ ಇರ್ತೈತಿ. ಮನೆ ಕೆಲಸ ಮುಗಿಯತನೂ ಮಧ್ಯಾಹ್ನ ಹನ್ನೆರಡುವರೆ ಒಂದು ಆಗೇ ಆಗ್ತೈತಿ. ನಮ್ಮ ಮನೆಯವರು ಊಟ ಮಾಡಿ ಹೋಗುವಷ್ಟರಲ್ಲೇ ಮತ್ತು ಇವರಿಬ್ಬರು ಬಂದಿರ್ತಾರೆ. ಹನ್ನೆರಡಕ್ಕೊಬ್ಬರು, ಒಂದು ಗಂಟೆಗೊಬ್ಬರು. ಅನೀಶ್ ಒಂದು ಗಂಟೆ ಆಗ್ತೈತಿ ಬರೋದು. ಅವರಿಗೆಲ್ಲ ಊಟ ಕೊಟ್ಟು ನಾನು ಮಧ್ಯಾಹ್ನದೆಲ್ಲ ಊಟ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಈ ಬ್ಯಾಸ್ಗೆ ಕಾಲಕ್ಕೆ ನಿದ್ದೆ ಜಾಸ್ತಿ ಬರಾಕ್ತೈತಿ ನೋಡ್ರಿ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಆದಷ್ಟು ಈ ನಿನ್ನೆ ಒಂದು ಗಂಟೆ ಓದಿದ್ದೆ, ಇವತ್ತು ಒಂದೂವರೆ, ನಾಳೆ ಎರಡು ಗಂಟೆ ಆದ್ರೂ ನಾ study ಮಾಡ್ಬೇಕಂತ ಅಂದ್ಕೊಂಡೀನಿ. ನೋಡೋಣ ಬೆಳಗ್ಗೆನೇ. ಈಗ ಮೂರು ಮಂದಿ ಕೂಡ study ಮಾಡ್ಕೋತ ಕುಂತೀವಿ. ನಂದು ಟಿ ಇ ಟಿ study, ಅನಿಂದು ಅನೀಶಂದು ಟೆಂತ್ study, ಅಕ್ಷುಂದು ಆ್ಯನ್ಯುವಲ್ ಎಕ್ಸಾಮ್ದು ಸೆವೆಂತ್ ಸ್ಟ್ಯಾಂಡರ್ಡ್ ಅದಾಳಕಿ. ಸೈನ್ಸ್ ಆಕಿನ ನಾಳೆ ಪೇಪರ್ ಸೈನ್ಸ್ ಐತಿ, ಅದನ್ನು ಓದ್ಕೋತ ಕುಂತಿದ್ಲು. ಮತ್ತು ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರು ಏನಂತಂದ್ರೆ ನಿಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡಲ್ಲೇನಂತೇಳಿ. ಆ್ಯಕ್ಚುಲಿ ಅವ್ರಿಗೆ ನಾನು ಓದೋದೇ ಇಷ್ಟ ಇಲ್ಲ. ಮನೆಯ ಒಳಗೆ ಇಬ್ಬರು ಮಕ್ಕಳನ್ನ ಚಂದಾಗೆ ಓದಿಸಿ ಅವರಿಗೆ ಹೇಳ್ಕೊಟ್ರೇ ಸಾಕು, ಹೊರಗೆ ಟ್ಯೂಷನ್ಕದು ಹಾಕೋಕ್ಕಿಂತಲೂ ನೀನೇ ಮನೆ ಒಳಗೆ ಚಂದಾಗೆ ಹೇಳ್ಕೊಟ್ರೆ ಸಾಕು, ಅದೇ ಒಂದು ದೊಡ್ಡ ಕೆಲಸ, ಮನೆ ಕೆಲಸ ಮಾಡಿಕೊಂಡು ಇದಷ್ಟೇ ಮಾಡು ಅಂತಂದು ಅವ್ರದ್ದು. ಬಟ್ ನಾನು ಕಲಿತು ಯಾಕೆ ಕೂಡಬೇಕು, ಸ್ವಲ್ಪ ಏನಾದರೂ ಸಣ್ಣದಾಕಾಗೋಲಕ್ಕ ಜಾಬ್ ಮಾಡಬೇಕು ಅಂಥೇಳಿ ನಮ್ಮ ಮಮ್ಮಿದು ಕೂಡ ಭಾಳ ಆಸೆ ಐತಿ. ಅದಕ್ಕೋಸ್ಕರ ನಾನು study ಮಾಡಾಕ್ತೀನಿ. ನೋಡೋಣ, ನಮ್ಮ ಹಣೆ ಬರದೊಳಗೆ ಐತೆ ಇಲ್ಲ, ಪ್ರಯತ್ನ ಮಾತ್ರ ಬಿಡುವಂಗಿಲ್ಲ. ಕೆಲವೊಂದಿಷ್ಟು ಜನ ಕ್ಲಾಸ್ಗಳನ್ನು ಮಾಡಿರಿ ಅಂಥೇಳಿ ಭಾಳಷ್ಟು ಕಮೆಂಟ್ ಮಾಡಾಕತ್ತೀರಿ. ಸ್ವಲ್ಪ ನಂದು ಸೈಕಾಲಜಿ ಪೂರ್ತಿ ನೋಟ್ಸ್ ಮಾಡ್ಕೊಳ್ಳೋದು ಮುಗೀಲಿ, ಬರೀ ರಿವಿಷನ್ ಮಾಡಬೇಕಾದ್ರೆ ನನಗೆ ಸ್ವಲ್ಪ ಟೈಮ್ ಸಿಗ್ತೈತಿ. ಆವಾಗ ನಾನು Evs ಮತ್ತು ಮ್ಯಾಥ್ಸ್ ಕ್ಲಾಸ್ಗಳನ್ನು ಮಾಡ್ತೀನಿ. ಸ್ವಲ್ಪ ಈಗ ಟೈಮ್ ಸಿಗೋದು ಕಷ್ಟ ಆಗ್ತೈತಿ, ಅದಕ್ಕೋಸ್ಕರ. ನಾಳೆ ನಾನು ನೂಲಿನಿಂದ ಬಟ್ಟೆ ಅನ್ನೋ ಪಾಠದ ನೋಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯೂಟ್ಯೂಬ್ ಚಾನಲಲ್ಲಿ, ಸಿರಿ ಚಾನಲಲ್ಲಿ. ಪಿ ಡಿ ಎಫ್ ಕೂಡ ಹಾಕ್ತೀನಿ. ಮೂರು ಲೆಸನ್ದು ಕೂಡ ಒಮ್ಮೆನೇ ಹಾಕ್ಬಿಡ್ತೀನಿ, ಫಸ್ಟ್, ಸೆಕೆಂಡ ಮತ್ತು ಥರ್ಡದ್ದು. ಮತ್ತು ಕೆಲವೊಂದಿಷ್ಟು ಜನ telegram link ಕೇಳಾಕ್ತೀರಿ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ನೋಡಿರಿ. ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು. ಆಲ್ರೆಡಿ ಟೂ ಟಾಪಿಕ್ಸ್ದು ನೋಟ್ಸನ್ನು ನಾನು ಸೆಂಡ್ ಮಾಡೀನಿ, ಚಾನಲ್ ಒಳಗೆ ಅಪ್ಲೋಡ್ ಮಾಡೀನಿ. ಈಗ ಥರ್ಡ್ ಒನ್ನದ್ದು ನೂಲಿನಿಂದ ಬಟ್ಟೆಯನ್ನು ಪಾಠವನ್ನು ಅಪ್ಲೋಡ್ ಮಾಡ್ತೀನಿ. ಇವತ್ತು ಉಷ್ಣ ಪಾಠವನ್ನು ಸ್ಟಾರ್ಟ್ ಮಾಡೀನಿ. ಆಲ್ಮೋಸ್ಟ್ ಮುಗಿಲಕ್ಕೆ ಬಂದೈತಿ, ಇನ್ನೊಂದು ಎರಡು ಮೂರು ಪೇಜ್ ಐತೆ ಅಷ್ಟೇ. ಅದನ್ನು ಕೂಡ ಕಂಪ್ಲೀಟ್ ಆದಮೇಲೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ನೋಟ್ಸ್ಗಳನ್ನು.
ಈಗ ನಾವು ಸಂಜೆ ಏಳರಿಂದ ಸ್ಟಾರ್ಟ್ ಮಾಡಿದ್ದು, ಒಂಬತ್ತುವರೆ ತನಕ ಕೂಡ ಮೂರು ಮಂದಿ ಕುಂತು study ಮಾಡಿದ್ವಿ. ಬೆಳಗ್ಗೆ ಒಂದೂವರೆ ತನ್ ಒಂದೂವರೆ ತಾಸು ಮಾಡಿದ್ದೆ, ಆರರಿಂದ ಏಳುವರೆ ತನಕ. ಮತ್ತು ಈಗಲೂ ಕೂಡ ಎರಡೂವರೆ ತಾಸು ಅಭ್ಯಾಸ ಆಯ್ತು ನಂದು. ಟೋಟಲಿ ಫೋರ್ ಅವರ್ಸ್ ಆಯಿತು. ಮತ್ತು ಎಲ್ಲರದು ಊಟ ಆದಮೇಲೆ ಹುಡುಗರೆಲ್ಲ ಕೂಡ ಮನ್ಕೊಂಡಿದ್ರು. ಅದಾದಮೇಲೆ ನಾನು study ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಇವತ್ತು ಮಧ್ಯಾಹ್ನ ರೆಸ್ಟ್ ಮಾಡಿರೋದ್ರಿಂದ ನಿದ್ದೆ ಬರಾಕ್ತಿದ್ದಿಲ್ಲ, ಅದಕ್ಕೋಸ್ಕರ ಹನ್ನೆರಡರಿಂದ ನಾನು ಮತ್ತೆ study ಸ್ಟಾರ್ಟ್ ಮಾಡ್ಕೊಂಡೀನಿ. ಹನ್ನೆರಡರಿಂದ ಪೌಣೆ ಒಂದರ ತನಕ ಮಾಡಿದೆ. ಆಮೇಲೆ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಲಾಸ್ಟ್ ಲಾಸ್ಟ್ ನಿದ್ದೆ ಜೋರು ಬರಾಕತ್ತು, ಅಷ್ಟಕ್ಕೆ ಸ್ಟಾಪ್ ಮಾಡಿ ಬಿಟ್ಟೆ. ಆದರೆ ಈಗ ತೊಗೊಂಡಿರುವಂತಹ ಸಬ್ಜೆಕ್ಟ್ ಮ್ಯಾಥ್ಸ್ ತೊಗೊಂಡೀನಿ. ಸೆವೆಂತ್ ಕ್ಲಾಸಿಂದು ಮ್ಯಾಥ್ಸ್. ಈಗ ಕೋನಗಳಲ್ಲಿ ಪೂರಕ ಕೋನ, ಪರಿಪೂರಕ ಕೋನ ಮತ್ತು ಪಾರ್ಶ್ವ ಕೋನಗಳು ಮತ್ತು ಅಭಿಮುಖ ಕೋನಗಳು, ಈ ರೀತಿಯಾದಂತಹ ಕೋನಗಳ ಅಂದ್ರೆ ಜೋಡಿ ಕೋನಗಳ ಬಗ್ಗೆ ಜೋಡಿ ಕೋನಗಳ ಬಗ್ಗೆ ಇವತ್ತು ನಾನು study ಮಾಡಿದೆ. ಅದನ್ನು ಕೂಡ ನೋಟ್ಸ್ ಕಳಿಸ್ತೀನಿ. ಪೂರ್ತಿ ಆದಮೇಲೆ ಟಾಪಿಕ್ ಪೂರ್ತಿಯಾಗಿ ಮುಗೀಲಿ, ಅದನ್ನು ಕೂಡ ನೋಟ್ಸ್ ಕಳಿಸ್ತೀನಿ. ಪೂರಕ ಕೋನಗಳಂತಂದ್ರೆ ಎರಡು ಕೋನಗಳ ಮೊತ್ತ ತೊಂಬತ್ತು ಇರಬೇಕು. ಅದು ಎರಡು ಕೋನಗಳ ಮೊತ್ತ ಅಂದ್ರೆ ಅಲ್ಲಿ ಆಲ್ಮೋಸ್ಟ್ ಎರಡು ಕೋನಗಳು ಕೂಡ ಲಘು ಕೋನಗಳಿರ್ತಾವು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಪೂರಕ ಕೋನದಲ್ಲಿ ಎರಡು ಕೋನಗಳಿಗೂ ಕೂಡ ಒಂದು ಬಾಹು ಮಾತ್ರ ಸೇಮ್ ಇರ್ತೈತಿ, ಇನ್ನೊಂದು ಬೇರೆ ಬೇರೆ ಇರ್ತಾವೆ. ಈ ರೀತಿಯಾದಂತಹದ್ದು ಪೂರಕ ಕೋನ. ಪರಿಪೂರಕ ಕೋನ ಅಂದ್ರೆ ಎರಡು ಕೋನಗಳ ಮೊತ್ತ, ಎರಡು ಕೋನಗಳ ಮೊತ್ತ ಒನ್ ಏಯ್ಟಿ ಡಿಗ್ರಿ. ಮತ್ತು ನೆಕ್ಸ್ಟ್ ಪಾರ್ಶ್ವ ಕೋನಗಳ ಬಗ್ಗೆನೂ ಕೂಡ ಭಾಳ ಇಂಪಾರ್ಟೆಂಟ್ ಆದ ಪಾಯಿಂಟ್ಸ್ ಅದಾವು. ನೋಡೋಣ, ಒಂದು ಟೈಮ್ ಸಿಕ್ತು ಅಂದ್ರೆ ಈ ಕೋನಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದರಿಂದ ನನಗೂ ಕೂಡ ರಿವಿಷನ್ ಆಗ್ತದೆ ಅನ್ನೋದು ನನ್ನ ಭಾವನೆ. ಒಬ್ಬರು ಕಮೆಂಟ್ ಮಾಡ್ಯಾರ, ವಿಡಿಯೋಸ್ಗಳನ್ನು ಮಾಡೋದ್ರಿಂದ ವೇಸ್ಟ್ ಮಾಡ್ಕೋಬೇಡ್ರಿ ಟೈಮ್, ಭಾಳನೇ ಕಾಂಪಿಟೇಷನ್ ಅದ ಅಂತೇಳಿ. ಬಟ್ ಇದು ನಾನು ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋದು ಮತ್ತು ನನ್ನ ಅಡುಗೆಗೆ ಸಂಬಂಧಪಟ್ಟ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದು. ಇದರಿಂದ ನನಗೆ ಅರ್ನಿಂಗ್ಸ್ ಅದ, ನನಗೂ ಏನೋ ಒಂದು ಫೈನಾನ್ಷಿಯಲ್ ಹೆಲ್ಪ್ ಐತಿ. ಅದನ್ನು ನಾನು ಸ್ಟಾಪ್ ಮಾಡಿದ್ರೆ ನಂದಲ್ಲಿ ಮೊ ಚಾನಲ್ಲು ಕೂಡ ಮೊನಟೈಸ್ ಆಗೋದು ಬಂದಾಗ್ಬಿಡ್ತೈತಿ. ಅದ್ರ ಜೊತೆಗೆ ನನ್ನ study study ಇದನ್ನು ಬಿಟ್ಟು ನಾನು study ಮಾಡಬೇಕು ಅಂತಂದ್ರೆ ಎರಡರೊಳಗೆ ಒಂದು ಚಾಯ್ಸ್ ಇತ್ತು, study ಅಥವಾ ಚಾನಲ್ ಕಂಟಿನ್ಯೂ ಮಾಡೋದು. ಬಟ್ ನಾನು ಎರಡೂ ಸೇರಿ ಮಾಡಬೇಕು ಅಂಥೇಳಿ ಜೊತೆ ಜೊತೆಗೇ ಒಯ್ದ್ರಾಯಿತು ಅಂಥೇಳಿ ಸ್ಟಡಿ ವ್ಲಾಗ್ಗಳನ್ನು ಹಾಕಿದ್ರೆ ನನ್ನ ವಿಡಿಯೋಸ್ಗಳು ಕೂಡ ಆಗ್ತಾವು, ಅದ್ರ ಜೊತೆಗೆ ನನ್ನ ಅಭ್ಯಾಸ ಕೂಡ ಆಗ್ತೈತಿ. ಕೆಲವೊಂದು ಸರ್ತಿ ಹಿಂಗೆ ಆಗ್ತೈತಲ್ಲ, ನಾವು ಒಂದು ಯಾವುದೋ ಒಂದು ಪ್ರೆಷರಲ್ಲಿ ಸಿಕ್ಕೊಂಡಾಗನೇ ನಾವು study ಮಾಡೋಕೆ ಟ್ರ ಪ್ರಯತ್ನ ಮಾಡ್ತೀವಿ. ಹೀಗಾಗಿ ನಾನು ವಿಡಿಯೋಸ್ಗಳನ್ನು ಹಾಕಬೇಕಲ್ಲ, ನನ್ನಿಂದ ಬೇರೆಯವ್ರು ಮೋಟಿವೇಟ್ ಆಗ್ತಾರಲ್ಲ, ಒಂದೊಂದು ಸರ್ತಿ study ಮಾಡ್ತಿರ್ತೀನಿ. ಈ ರೀತಿಯಾಗಿ ನಾನು ಗೃಹಿಣಿಯಾಗಿ ಎರಡನ್ನೂ ಕೂಡ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋದನ್ನು ಆಲ್ರೆಡಿ ನಾನು ಬ್ಯಾಲೆನ್ಸ್ ಮಾಡಾಕ್ತೀನಿ, ಅದ್ರ ಜೊತೆಗೆ ಬೇರೆಯವರಿಗೂ ಕೂಡ ನಾನು ತೋರಿಸ್ಕೊಡ್ಬೇಕು ಮತ್ತು ಅದರಿಂದ ಅವರು ಕೂಡ ಮೋಟಿವೇಟ್ ಆಗ್ತ ಆಗಬೇಕು ಅನ್ನೋ ಭಾವನೆ ಅಷ್ಟೇ ನಂದು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.